ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸಾಯಿನಾಥ್ ಮಹಾರಾಜ್ ಕಿ ಜೈ. ಶ್ರೀ ಗುರುವಿನ ಪಾದಾರವಿಂದಗಳಿಗೆ ನಮಿಸುತ್ತಾ ಶ್ರೀ ಸಾಯಿ ಸಚ್ಚರಿತೆಯ ಅಧ್ಯಾಯ ಎರಡನ್ನು ಪ್ರಾರಂಭಿಸೋಣ. ಗುರುವಿನ ಅವಶ್ಯಕತೆ. ಶ್ರೀ ಗುರುಭ್ಯೋ ನಮಃ. ಯಾರು ನಿಶ್ಚಲವಾದ ಮನಸ್ಸಿನಿಂದ ಶ್ರೀ ಬಾಬಾರವರನ್ನು ನಂಬಿದ್ದಾರೋ ಅಂತಹ ಭಕ್ತರು ಮಾತ್ರ ಗುರುಗಳ ಚರಿತ್ರೆಯನ್ನು ಓದಲು ಅರ್ಹರಾಗಿರುತ್ತಾರೆ. ಶ್ರೀ ಸಾಯಿ ಚರಿತ್ರಕಾರರು ಶ್ರೀ ಸಾಯಿ ಅವರ ಅದ್ಭುತ ಪವಾಡಗಳನ್ನು ಸ್ವತಃ ನೋಡಿ, ಕೇಳಿ, ತಿಳಿದು ಶ್ರೀ ಗುರುಗಳ ಆಶೀರ್ವಾದ ಬಲದಿಂದಲೇ ಈ ಪಾರಾಯಣ ಗ್ರಂಥವನ್ನು ರಚಿಸಿದ್ದಾರೆ. ಇದನ್ನು ತಿಳಿನೀರಿನಂತೆ ಶುದ್ಧವಾದ ಮನಸ್ಸಿನಿಂದ ಪಾರಾಯಣ ಮಾಡಬೇಕು. ಇಲ್ಲಿ ತರ್ಕ, ಚರ್ಚೆ, ವಾದಗಳಿಗೆ ಜಾಗವಿಲ್ಲ. ಶುದ್ಧ ಭಕ್ತಿಯೊಂದೇ ಸಾಕು. ಶ್ರೀ ಸಾಯಿನಾಥರಂತಹ ದೇವತಾರೂಪಿಗಳ ಬಗ್ಗೆ ಬರೆಯುವುದೆಂದರೆ ಕಷ್ಟ ಸಾಧ್ಯವಾದ ಮಾತೇ ಸರಿ. ಗ್ರಂಥಕಾರರು ಪುಣ್ಯಶಾಲಿಗಳಾಗಿದ್ದರೆ ಮಾತ್ರ ಈ ಕಾರ್ಯ ಸಾಧ್ಯವಾಗುತ್ತದೆ. ಗ್ರಂಥಕರ್ತರು ಶ್ರೀ ಗುರುಗಳ ಆಶೀರ್ವಾದ ಅನುಗ್ರಹಗಳಿಂದ ಮಾತ್ರ ಇದನ್ನು ಬರೆಯುವುದು ಸಾಧ್ಯವಾಗುತ್ತದೆ. ಈ ಹಿಂದೆ ಮಹಿಪತಿ ಕವಿಗಳು, ದಾಸಗಣ ಮಹಾರಾಜರು ಮೊದಲಾದ ಹರಿಭಕ್ತರು ಶ್ರೀ ಬಾಬಾ ಅವರ ಚರಿತ್ರೆಯನ್ನು ಕೀರ್ತನೆ ಮಾಡಿದ್ದಾರೆ. ಶ್ರೀ ಸಾಯಿ ಚರಿತ್ರೆ ಸಾಗರದಂತೆ ವಿಶಾಲ, ಆಳ ಮತ್ತು ಗಂಭೀರವೂ ಆಗಿದೆ. ಈ ಸತ್ಕಥೆಯನ್ನು ಶ್ರವಣ ಮಾಡಿದವರ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ದುಃಖದಲ್ಲಿ ನೊಂದವರಿಗೆ ಕಷ್ಟಗಳ ಉಪಶಮನವಾಗುತ್ತದೆ. ಅವರಿಗೆ ಇಹಪರ ಎರಡೂ ರೀತಿಯ ಸುಖ ದೊರೆಯುತ್ತದೆ. ಶ್ರೀ ಸಾಯಿನಾಥರ ಉಪದೇಶಗಳು ಈಗಲೂ ಎಲ್ಲರಿಗೂ ಅನ್ವಯಿಸುತ್ತವೆ. ಬಾಬಾ ಅವರನ್ನು ಯಾರು ಪ್ರತ್ಯಕ್ಷವಾಗಿ ದರ್ಶನ ಮಾಡಿಲ್ಲವೋ ಅವರಿಗೆ ಈ ಸಂತರ ಉಪದೇಶವಾಣಿ ಸುಖ ಸಂತೋಷಗಳನ್ನು ಇಂದಿಗೂ ನೀಡುವುದರಲ್ಲಿ ಸಂಶಯವಿಲ್ಲ. ಗುರುಗಳ ಚರಿತ್ರೆಯನ್ನು ಗ್ರಂಥಕರ್ತರು ಅಹಂಕಾರದಿಂದ ರಚಿಸಲಿಲ್ಲ. ಅವರು ಅಹಂಕಾರವನ್ನು ಶ್ರೀ ಸಾಯಿ ಚರಣಾರವಿಂದಗಳಲ್ಲಿ ಅರ್ಪಿಸಿದರು. ಮೊದಲು ಬಾಬಾ ಈ ರಚನೆಯ ಕೆಲಸವನ್ನು ಒಪ್ಪಿರಲಿಲ್ಲ. ನಂತರ ಅವರ ಆಪ್ತ ಭಕ್ತರಾದ ಮಾಧವರಾವ್ ದೇಶಪಾಂಡೆ ಅವರ ಮೂಲಕ ದಾಬೋಲಕರರು ಪ್ರಾರ್ಥಿಸಿದಾಗ ಬಾಬಾ ನಾನೇ ನಿನ್ನಲ್ಲಿ ನಿಂತು ಆ ಕೆಲಸ ಮಾಡಿಸುತ್ತೇನೆ ಎಂದು ಆಶೀರ್ವದಿಸಿದರು. ದಾಬೋಲಕರ ಕಾಕಾ ಸಾಹೇಬ್ ದೀಕ್ಷಿತ್ ಮತ್ತು ನಾನಾ ಸಾಹೇಬರು ಗೆಳೆಯರಾಗಿದ್ದರು. ಒಮ್ಮೆ ಅವರ ಗೆಳೆಯರೊಬ್ಬರ ಮಗನಿಗೆ ತೀವ್ರ ಕಾಯಿಲೆಯಾಗಿತ್ತು. ಅವರಿಗೆ ಶಿರಡಿಗೆ ಹೊರಡುವ ಮನಸ್ಸಿರಲಿಲ್ಲ. ಆಗ ನಾನು ಅವರ ಶಿರಡಿಗೇಕೆ ಹೋಗಲಿಲ್ಲ ಎಂದಾಗ ಅವರು ದಾದಾರ್ ತಲುಪಿದರು. ಆಗ ಒಂದು ಆಶ್ಚರ್ಯಕರ ಘಟನೆ ನಡೆಯಿತು. ಒಮ್ಮೆ ಮುಸ್ಲಿಂ ಯುವಕ, ನೀವು ಮನಮಾಡ್ ಮೇಲಿಗೆ ಹೋಗಿ ಎಂದು ಸಲಹೆ ನೀಡಿದನು. ಆದರೆ ಮತ್ತೆ ಅವನು ಕಾಣಲಿಲ್ಲ. ದಾಬೋಲಕರು ಮಾರನೆಯ ದಿನ ಶಿರಡಿ ತಲುಪಿದರು. ಶಿರಡಿಯಲ್ಲಿ ಹೆಚ್ಚಿನ ಜನಸಂದಣಿ ಇರಲಿಲ್ಲ. ಅವರಿಗೆ ಮಸೀದಿಯಲ್ಲಿ ಶ್ರೀ ಸಾಯಿ ದರ್ಶನವಾಯಿತು. ಗೋವಿಂದರಾವ್ ರಘುನಾಥ್ ದಾಬೋಲಕರ್ ಮೊದಲ ಬಾರಿಗೆ ಸಾಯಿ ದರ್ಶನ ಮಾಡಿ ಅವರ ಚರಣಸ್ಪರ್ಶ ಮಾಡಿದರು. ಇದರಿಂದ ಅವರ ಪೂರ್ವಜನ್ಮದ ಕರ್ಮ ಕರಗಿ ಪುನರ್ಜನ್ಮದಂತೆ ಅನುಭವವಾಯಿತು. ದಾಬೋಲ್ಕರ್ ಅವರು ಬಾಳಾಸಾಹೇಬ್ ಘಾಟೆ ಅವರೊಂದಿಗೆ ಗುರುಗಳ ಅಗತ್ಯದ ಬಗ್ಗೆ ಚರ್ಚಿಸಿದರು.
ಅವರು ಯಾವ ತೀರ್ಮಾನಕ್ಕೂ ಬರಲು ಸಾಧ್ಯವಾಗಿರಲಿಲ್ಲ. ಅನಂತರ ಅವರು ಮಸೀದಿಗೆ ಹೊರಟಾಗ ಸಾಯಿಯವರು ದಾಬೋಲಕರ್ ಅವರನ್ನು ನೋಡಿ, ಈ ಹೇಮಾಡಪಂತ ಏನೆನ್ನುತ್ತಾನೆ ಎಂದರು. ಹೇಮಾದ್ರಿ ಪಂತರು ದೇವಗಿರಿ ಅರಸ ಆಸ್ಥಾನ ವಿದ್ವಾಂಸರಾಗಿ ಹಲವಾರು ಗ್ರಂಥಗಳನ್ನು ರಚಿಸಿದ್ದರು. ಬಾಬಾ ಈ ಹೆಸರನ್ನು ದಾಬೋಲಕರರಿಗೆ ಅಹಂಕಾರ ಕಳೆಯಲು ಅನುಗ್ರಹಿಸಿದರು. ಅಂದಿನಿಂದ ಗೋ ರಂ ದಾಬೋಲಕರ್ ಹೇಮಾಡಪಂತರಾದರು. ಪಾರಮಾರ್ಥಿಕ ಸಾಧನೆಗೆ ಶ್ರೀ ಗುರುಗಳ ಅಗತ್ಯವಿದೆ. ಶ್ರೀ ಗುರುವೇ ಸಂಸಾರ ಸಾಗರ ದಾಟಿಸುವ ನಾವಿಯಂತೆ ಎಂದು ಹೇಳಿದರೆಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಎರಡನೆಯ ಅಧ್ಯಾಯ ಮುಗಿಯಿತು. ಶ್ರೀ ಸಾಯಿನಾಥಾಯ ನಮಃ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಓಂ ಸಾಯಿರಾಮ್.